ಜಲಪಾತಗಳಲ್ಲಿ ನಿರ್ವಹಿಸಬೇಕಾದ ಮುಂಜಾಗ್ರತೆ ಕ್ರಮಕೈಗೊಳ್ಳುವ ಬಗ್ಗೆ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿದ ಶಿರಸಿ ಸಿದ್ದಾಪುರ ಶಾಸಕ ಭೀಮಣ್ಣ ಟಿ ನಾಯ್ಕ್. ಜಲಪಾತಗಳಲ್ಲಿ ಸಂಭವಿಸುತ್ತಿರುವಂತಹ ಪ್ರಾಣಹಾನಿಯ ಬಗ್ಗೆ ಮುಂಜಾಗ್ರತೆ ಕ್ರಮಕೈಗೊಳ್ಳುವ ನಿಟ್ಟಿನಲ್ಲಿ ಶಾಸಕ ಭೀಮಣ್ಣ ನಾಯ್ಕರು ಪ್ರವಾಸಿ ಮಂದಿರದಲ್ಲಿ ಚರ್ಚೆಯನ್ನು ನಡೆಸಿ ಕಡ್ಡಾಯವಾಗಿ ಎಚ್ಚರಿಕೆಯ ನಾಮಫಲಕಗಳನ್ನು ಅಳವಡಿಸುವಂತೆ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ನೀಡಿದರು.
ಅಲ್ಲಿ ಕೆಲವೆಲ್ಲ ರೈಲಿಂಗ್ಸ್ ಎಲ್ಲ ತುಕ್ಕಿಡಿದು ಹೋಗಿ ಭಾಳಷ್ಟು ಹೋಗ್ಬಿಡ್ತಾವೆ ಅಲ್ಲಿ. ಅದನ್ನು ಸರಿಪಡಿಸಿ ಅಂತ ಮಾತು ಕೂಡ ನಾನು ಹೇಳಿದೆ. ನಾನು ಅದೇನೇ ಇರಲಿ, ಈಗ ಈ ಫಾಲ್ಸಲ್ಲಿ ಸೇಫ್ಟಿ ಬಗ್ಗೆ ಏನು ಮಾಡಬೇಕು ಅನ್ನೋದನ್ನು ಟೂರಿಸಮ್ ಮತ್ತು ತಾವು ಹೇಳ್ಬೇಕಾಗುತ್ತೆ. ನಿಮ್ಮ ಹತ್ರ ಹಣದ ಲಭ್ಯತೆ ಯಾವ ರೀತಿ ಇದೆಯೋ ಇಲ್ವೋ?
ಇಕೋ ಟೂರಿಸಮ್ಗೋಸ್ಕರ ಯಾವುದೂ ಇಲ್ಲ ಸರ್.
ಅಲ್ಲ, ನಾನು ಹೇಳಿ ಟೂರಿಸಮ್ ನಾನು ಕೇಳ್ತಾ ಇಲ್ಲ. ನಾನು ಟೂರಿಸಮು ಅದು ಮಾಡೋಂಥದ್ದು ಬೇರೆ ಥರ ಇರುತ್ತೆ, ಭಾಳಷ್ಟು ಹಣ ಬೇಕಾಗುತ್ತೆ ಇನ್ನೊಂದು ಕಡೆ. ಈಗ ಅದು ಅಷ್ಟು ನಿಮ್ಮ ವ್ಯಾಪ್ತಿಯಲ್ಲಿ ಇರೋದ್ರಿಂದ ಅಲ್ಲಿ ಬಂದಿರತಕ್ಕಂಥ ಪ್ರವಾಸಿಗರಿಗೆ ಅವರಿಗೆ ಸೇಫ್ಟಿಯನ್ನು ನಾವು ಏನು ಮಾಡಬೇಕು ಅಂತ ಹೇಳ್ತೀವಿ. ಈಗ ನೀವು ಹಲವಾರು ರೀತಿ ಡೆವಲಪ್ ಮಾಡ್ತೀರಿ, ಹಲವಾರು ರೀತಿ ಹಣಗಳನ್ನು ನೀವು ಫಾರೆಸ್ಟ್ ಇದಕ್ಕೆ ಮಾಡ್ತಿದ್ದೀರಿ.
Sir.
ಇದು ಅದೇ ರೀತಿಯಲ್ಲಿ ಇವತ್ತು ಇವ್ರಿಗೆ ಕೂಡ ನಾವು ಸೇಫ್ಟಿಯನ್ನು ಮಾಡಬೇಕಲ್ಲ. ಈಗ
Yes sir.
ಆ ಸೇಫ್ಟಿ ಮಾಡಿಲ್ಲ ಅಂತಂದರೆ ಪಾಪ ನಿಮ್ಮ ಅರಣ್ಯ ಇಲಾಖೆ ಹುಡುಗ ಸ್ಟಡಿ ಮಾಡೋ ಹುಡುಗ ಪಾಪ ಅವನು ಮಿಸ್ಸಿಂಗು ಇನ್ನೂ ನಮಗೆ ಸಿಕ್ಕಿಲ್ಲ. ಪಾಪ ನಮ್ಮವರು ಪೊಲೀಸು ಎಲ್ಲ ಹಗಲು ರಾತ್ರಿ ಅಲ್ಲಿ ಹುಡುಕ್ತಾ ಇದ್ದಾರೆ. ಈಗ NDRF ಅಲ್ಲಿ ಬಂದಿದೆ. ಈಗ ಹೀಗಿರುವಾಗ ನಾವು ಬರೀ ಇದನ್ನೇ ಮಾಡ್ತಾ ಹೋಗ್ಬಿಟ್ರೆ ಅದು ನಾವು ಸೇಫ್ಟಿನ ಮಾಡಿಲ್ಲ ಅಂತಂದರೆ, ಜವಾಬ್ದಾರಿ ಇದ್ದಂಥ ಇಲಾಖೆಗಳು ನಾವು ಎಲ್ಲರೂ ಸೇರಿ ಅದನ್ನು ಮಾಡಿಲ್ಲ ಅಂತಂದರೆ ಮುಂದೆ ಕಷ್ಟ ಆಗುತ್ತೆ. ಇದು ಇದಕ್ಕೇನಾದ್ರು ತೀರ್ಮಾನ ತಗೋಬೇಕಲ್ಲ.
Yes.
ಅದಕ್ಕೆ ನಾನು ಇವ್ರ ಹತ್ರ ನಾನು ಎಚ್ ಕೆ ಪಾಟೀಲ್ ಹತ್ರ ಫೋನಲ್ಲಿ ಮಾತಾಡಿದ್ದೀನಿ. ಆಯಿತು, ನೀವೆಲ್ಲ ಬೇಸಿಕಲಿ ಅರಣ್ಯ ಇಲಾಖೆ ನೀವೆಲ್ಲ ಕೂತ್ಕೊಂಡು ಒಂದು ಮೀಟಿಂಗ್ ಮಾಡಿ ಬನ್ನಿ. ಇಲಾಖೆಯಿಂದ ಏನು ಮಾಡೋಕ್ಕಾಗುತ್ತೋ, ಟೂರಿಸಮ್ದ ಏನು ಮಾಡೋಕ್ಕಾಗುತ್ತೋ, ಅದು ಅರಣ್ಯ ಇಲಾಖೆಯಲ್ಲಿ ಯಾವ ಹೆಡ್ಡಲ್ಲಿ ಏನು ಹಣ ಅಲ್ಲಿ ಖರ್ಚು ಮಾಡಿ ಅಲ್ಲಿ ಅನುಕೂಲ ಮಾಡೋಕ್ಕಾಗತ್ತೋ ಅನ್ನೋಂಥ ಮಾತನ್ನು ಮಾನ್ಯ ಸಚಿವರು ಹೇಳಿರುವಂಥದ್ದು. ಈಗ ಪೊಲೀಸ್ ಏನು ಮಾಡ್ತಾರೆ, ಈಗ ಅವರು ರಕ್ಷಣೆ ಕೊಡುವಂಥ ಮತ್ತೊಂದು ಅವ್ರು ಮಾಡ್ಬೇಕಾಗತ್ತೆ. ಸೇಫ್ಟಿ ಬಗ್ಗೆ ಇದ್ರ ಬಗ್ಗೆ ಅವ್ರ ಹತ್ರನೂ ಹಣ ನಿಮ್ಮ ಹತ್ರ ಇದೆಯಾ? ದುಡ್ಡು ಅದೇನು ಇರಲಿ. ಈಗ ಹೇಳಿ, PDಗಳು ಯಾವ ಯಾವ PDಗಳು ಅಲ್ಲಿ ಬರುತ್ತೆ, ವ್ಯಾಪ್ತಿ ಬರುತ್ತೆ ಇದು?
ಸರ್ ನಮಸ್ಕಾರ.
ಹಾಂ, ಇಲ್ಲಿ ನಿಮ್ಗೆ ಹೇಳಿ.
ಸಿದ್ದಾಪುರ ತಾಲೂಕು ನೀಲ್ಕುಂದ ಗ್ರಾಮ ಪಂಚಾಯತ್.
ಇಲ್ಲಿ.
ನಿಮ್ಮ ಮನೆ ಅಥವಾ ಕಚೇರಿ, ಶಾಪ್ಗಳಲ್ಲಿ ವಿವಿಧ ವಿನ್ಯಾಸಗಳ ಅಲ್ಯೂಮಿನಿಯಂನಿಂದ ತಯಾರಿಸಿದ aluminium door, window, partition, sliding window, ACP works, single lip glazing, false ceiling, showcase, fibre door, mosquito meshing, box showcase ಇನ್ನಿತರ ಮಾದರಿಯ ಸಲಕರಣೆಗಳು ನಿಮಗೆ ಬೇಕಿದ್ದಲ್ಲಿ ಕುಮಟಾದ ಹಂದಿಗೋಣದಲ್ಲಿರುವ ಶ್ರೀ ಸದ್ಗುರು ಅಲ್ಯೂಮಿನಿಯಂ ವರ್ಕ್ಸ್ನಲ್ಲಿ ತಯಾರಿಸಿಕೊಡುತ್ತೇವೆ.
ನೀವು ನಮ್ಮನ್ನ ಸಂಪರ್ಕ ಮಾಡಿದಲ್ಲಿ ನಿಮ್ಮಲ್ಲಿಗೆ ನಾವೇ ಬಂದು ಅಳತೆ ತೆಗೆದುಕೊಂಡು ಸ್ಥಳಕ್ಕೆ ಅನುಗುಣವಾದ ವಿನ್ಯಾಸದಲ್ಲಿ ನಿಮಗೆ ಇಷ್ಟವಾಗುವ ರೀತಿಯಲ್ಲಿ ಸಿದ್ಧಪಡಿಸಿಕೊಡುತ್ತೇವೆ. ಅದು ಕೂಡ ಅತಿ ಕಡಿಮೆ ದರದಲ್ಲಿ ಹಾಗೂ ಆಕರ್ಷಕ ಫಿನಿಶಿಂಗ್ ನಲ್ಲಿ ನಿಮಗೆ ಮಾಡಿಕೊಡುತ್ತೇವೆ. ಹೊಸ ಹೊಸ ವಿನ್ಯಾಸಗಳು ಕೂಡ ನಮ್ಮಲ್ಲಿ ಮಾಡಿಕೊಡಲಾಗುತ್ತದೆ ಹಾಗೂ ನೀವು ಹೇಳಿದ ಸಮಯಕ್ಕೆ ಅನುಗುಣವಾಗಿ ಸಿದ್ಧಪಡಿಸಿ ಫಿಟ್ ಮಾಡಿಕೊಡಲಾಗುವುದು. ಸದಾ ನಿಮ್ಮೊಂದಿಗೆ ನಿಮ್ಮ ಸೇವೆಗೆ ನಾವು ಸಿದ್ಧ. ಈಗಾಗಲೇ ನಮ್ಮ ಸೇವೆಯನ್ನ ಶಿರಸಿ, ಕಾರವಾರ, ಅಂಕೋಲ, ಕುಮಟಾ, ಹೊನ್ನಾವರ, ಮುರುಡೇಶ್ವರ ಹಾಗೂ ಭಟ್ಕಳದವರೆಗೆ ನೀಡುತ್ತಾ ಬಂದಿದ್ದೇವೆ. ನಿಮಗೆ ನಮ್ಮ ಸೇವೆಯ ಅಗತ್ಯತೆ ಇದ್ದಲ್ಲಿ ಇಂದೇ ಸಂಪರ್ಕಿಸಿ. ಶ್ರೀ ಸದ್ಗುರು ಅಲ್ಯೂಮಿನಿಯಂ ವರ್ಕ್ಸ್, ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಕುಮಟಾದಿಂದ ಹೊನ್ನಾವರ ಹೋಗುವಾಗ ಎಡಭಾಗ ಹಂದಿಗೋಣ ಹತ್ತಿರ ರಾಜ್ ಗ್ರನೈಟ್ ಎದುರುಗಡೆ ಇದೆ. ಅಥವಾ ನೀವು ನಮ್ಮನ್ನ ಈ ಮೊಬೈಲ್ ನಂಬರ್ಗೆ ಕಾಲ್ ಮಾಡಿ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿ ಪಡೆಯಬಹುದು. ಮೊಬೈಲ್ ಸಂಖ್ಯೆ 9483364709 ಅಥವಾ 9353990517. ಈಗಲೇ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ. ಶ್ರೀ ಸದ್ಗುರು ಅಲ್ಯೂಮಿನಿಯಂ ವರ್ಕ್ಸ್, ಕುಮಟಾ, ಹಂದಿಗೋಣ ಮಾರುತಿ ದೇವಸ್ಥಾನದ ಹತ್ತಿರ, ರಾಷ್ಟ್ರೀಯ ಹೆದ್ದಾರಿ 66. ಮಾಲಕರು MS Krishna. Mobile number 9483364709 ಅಥವಾ 9353990517.